ನಮಸ್ತೆ, tayi mane creation ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಗಾನವಿ ಮಾಡುವ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದ್ರಿಂದ ನಾವು ಹಣ ಸಂಪಾದಿಸ್ಬೋದು. ನಾವು ಚೆನ್ನಾಗಿ ಮನೆಯಾಗಿದ್ದು ಹೌಸ್ ವೈಫ್ಗಳು ನಮಗೆ ಗೊತ್ತಿರುವಂತಹ ವಿಚಾರಗಳನ್ನು ಶೇರ್ ಮಾಡ್ಕೊತ ನಾವೇನು ಮಾಡ್ಬೋದು, ಸಂಪಾದನೆ ಮಾಡ್ಬೋದು ಅಂತ ನಾವು ಯೂಟ್ಯೂಬ್ ಚಾನಲ್ ಇದು ಫೀಲ್ಡಿಗೆ ಬರ್ತೀವಿ. ಅದು ತುಂಬಾ ಕಷ್ಟ. ಏನಂದರೆ ನಮಗೇನೂ ಗೊತ್ತಿರಲ್ಲ, ಹೌಸ್ ವೈಫ್ ಆಗಿದ್ದು ಮನೆಗಿನ ಕೆಲಸ, ಮಕ್ಕಳು ಮರಿ ಮತ್ತು ಆದರೂ ಸಿಚುವೇಶನು, ಗೆಸ್ಟ್ ಬಂದರು, ಅದರಲ್ಲೇ ನಾವು ಕಾಲ ಕಳೀತಾ ಇರ್ತೀವಿ. ಏನೋ ಮನೆಯಲ್ಲಿ ಇದ್ದು ಹೊರಗಡೆ ಹೋಗಿ ದುಡಿಯೋಕ್ಕಾಗ್ತಾ ಇರಲ್ಲ. ಹಂಗಾಗಿ ಮನೆಯಲ್ಲೇ ನಾವು ಏನಾದ್ರು ಒಂದು ಮಾಡಬೇಕಲ್ಲ, ಜಸ್ಟ್ ನಮ್ಮ ಖರ್ಚಿಗಾದರೂ ನಾವು ದುಡ್ದಂಗೆ ಆಗುತ್ತೆ ಅಂತ ಮನೋಭಾವನೆ ಇಟ್ಕೊಂಡು ನಾವೆಲ್ಲ ಮೊದಲು ಹೌಸ್ ವೈಫ್ಗಳು ಯೂಟ್ಯೂಬ್ ಚಾನಲ್ಲು ಅವರು ಎಂಬತ್ತು ಲಕ್ಷ ದುಡಿದ್ರು, ಇವ್ರು ಇಪ್ಪತ್ತೈದು ಲಕ್ಷ ದುಡಿದ್ರು, ತಿಂಗಳ ತಿಂಗಳ ಪೇಮೆಂಟ್ ಬರುತ್ತೆ ಅಂಥವೆಲ್ಲ ವೀಡಿಯೋಸ್ ನೋಡು ಮತ್ತು ಟೆಕ್ ಚಾನಲ್ಗಳೆಲ್ಲ ನೋಡಿಬಿಟ್ಟು ತುಂಬ ಆಸೆಯಿಂದ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ತೀವಿ. ಆಗ ನಮಗೆ ಏನಂತನೂ ಗೊತ್ತಿಲ್ಲ. ಮತ್ತು ನೈಟೆಲ್ಲ ತಿಳ್ಕೊಂಡು ಮತ್ತೆ ಏನು ಮಾಡಬೇಕು ಏನಿಲ್ಲ ಅಂತ ಮತ್ತೆ ಎಲ್ಲ ಏನೇನೋ ಸರ್ಚ್ ಮಾಡಿ ಮತ್ತೆ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿ ಹೆಂಗೋ ಅಪ್ಲೋಡ್ ಮಾಡಿಬಿಡ್ತೀವಿ. ಅದಾದಮೇಲೆ ಮತ್ತೆ ದಿನ ದಿನವೂ ವಿಡಿಯೋ ವಿಡಿಯೋ ಮಾಡಬೇಕು. ಆದ್ರೆ ಬೇರೆ ಮತ್ತು ಗೆಸ್ಟ್ಗಳು ಬರ್ತಾರೆ, ಮತ್ತು ಮನೇಲಿ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಅದನ್ನೆಲ್ಲ ಬಿಟ್ಕೊಂಡು ನಾವು ಯೂಟ್ಯೂಬ್ ಚಾನಲ್ಸ್ನ ಕ್ರಿಯೇಟ್ ಮಾಡಿ ಮತ್ತು ಅದಕ್ಕೆ ಅಪ್ಲೋಡ್ ಮಾಡೋಕೆ ಹಚ್ತೀವಿ. ಆದರೆ ಫಸ್ಟ್ ಬಂದಿರ್ತೀವಲ್ಲ, ನಮ್ಮನ್ನು ಯಾರು ಯಾರೂ ಲೈಕ್ ಮಾಡೋದೇ ಇಲ್ಲ, ಅದು ಬೇಗ ವೈರಲ್ ಆಗೋದೇ ಇಲ್ಲ. ಆಮೇಲೆ ನಾನು ವ್ಯೂಸ್ ನೋಡೋದು, ವ್ಯೂಸ್ ನೋಡೋದು, ವ್ಯೂಸ್ ನೋಡೋದು, ಅಯ್ಯೋ ಇದಕ್ಕಿಷ್ಟೇನ ವ್ಯೂಸ್ ಬಂತಾ, ಸಬ್ಸ್ಕ್ರೈಬ್ ಮಾಡೋದು. ನಾನು ನೋಡಿ ಎಷ್ಟು ದಿನ ಆಯಿತು, ಏಯ್ಟೀನ್ ಸಬ್ಸ್ಕ್ರೈಬ್ ಅಷ್ಟೇ ಇದೆ. ಹಂಗಾಗಿ ನಮಗೇನು ಮನ್ಸಿಗೆ ಏನು ಅನ್ಸ್ಬಿಡುತ್ತೆ, ಅಯ್ಯಪ್ಪ ಬೇಡಪ್ಪ ಯೂಟ್ಯೂಬ್ ಚಾನಲ್ ಅಂತ ಅನಿಸ್ಬಿಡುತ್ತೆ ನಮಗೆ. ಅನ್ಸಿದ ಕೂಡಲೇ ನಾವು ಏನಾದರೂ ಇವಾಗ ಟೈಲರಿಂಗ್ ಮಾಡ್ಬೋದು ಅಥವಾ ಬ್ಯೂಟಿಷಿಯನ್ ಕಲ್ತ್ಕೊಂಡು ಬ್ಯೂಟಿಷಿಯನ್ ಫೀಲ್ಡಿಗೆ ಇಳಿಬೋದು, ಏನಾದ್ರು ಒಂದು ಮಾಡ್ಬೋದು. ಆದರೆ ನಮ್ಮ ಕೈಯಲ್ಲಿ ನಮ್ಮ ವರ್ಕ್ ಇರುತ್ತೆ. ಆದರೆ ನಾವು ಏನು ಮಾಡುತ್ತೀವಿ, ಯಾವುದೋ ವೀಡಿಯೋಸ್ ನೋಡಿಬಿಟ್ಟು ಏನು ಹೇಳ್ತಿದ್ದಾರೆ, ನಾವು ಕೂಡ ಮಾಡ್ಬೋದಲ್ಲ, ನಮಗೂ ಏನೋ ಒಂದು ವಿಚಾರ ಗೊತ್ತಿರುತ್ತೆ, ಅದನ್ನು ನಾವು ಶೇರ್ ಮಾಡ್ಕೊಂಬಿಟ್ಟು ನಾವು ನಾವು ಏನೋ ನಮ್ಮ ಖರ್ಚಿಗೆ ನಾವು ಇದಾಗುತ್ತೆ, ಯೂಟ್ಯೂಬ್ ಚಾನಲ್ ಮಾಡೋಣ ಅಂತ ಕ್ರಿಯೇಟ್ ಮಾಡ್ತೀವಿ. ಆದರೆ ಅದರಲ್ಲಿ ಭಾಳಷ್ಟು ಜನ ಡಿಸಪಾಯಿಂಟ್ ಆಗೋದೇ ಹೆಚ್ಚು. ಕ್ರಿಯೇಟ್ ಮಾಡಿರ್ತೀವಿ, ಹಾಗೇ ಬಿಟ್ಬಿಡ್ತೀವಿ. ನೆಕ್ಸ್ಟ್ ನಮಗೆ ಮುಂದೆ ಒರ್ಸೋಕೆ ಆಗೋದೇ ಇಲ್ಲ, ಯಾಕಂದರೆ ನಾವು ವೈರಲ್ ಆಗೋದೇ ಇಲ್ಲಲ್ಲ. ಅದಕ್ಕೆ ದಿನ ಶ್ರಮ, ನಾವು ಹೆಂಗೆ ಯಾವ ಥರ ಬೆಳಿಗ್ಗೆ ಎದ್ದು ನಾವು ಮನೆ ಕೆಲಸ ಯಾವ ಥರ ಮಾಡ್ತೀವೋ ಇದನ್ನು ಕೂಡ ಅದೇ ರೀತಿ ದಿನ ದಿನ ಬಂದ್ರೇನು ಬರ್ಲಿದ್ರೇನು ಬಂದ್ರೇನು ಬರ್ಲಿದ್ರೇನು ಹಾಗೇ ಅಪ್ಲೋಡ್ ಮಾಡ್ತಾ ಇರಬೇಕು. ಯಾವಾಗಾಗುತ್ತೋ ಗೊತ್ತಿಲ್ಲ, ಆಗುತ್ತೋ ಗೊತ್ತಿಲ್ಲ, ಆಗಲ್ಲೋ ಗೊತ್ತಿಲ್ಲ. ಆದರೆ ನಮ್ಮ ಕರ್ತವ್ಯ ಏನೈತೆ, ಮಾಡಿ ಮಾಡಿ ಅಪ್ಲೋಡ್ ಮಾಡ್ತಾ ಇರಬೇಕು. ಯಾವಾಗ ಕ್ಲಿಕ್ ಆಗುತ್ತೋ ಅನ್ನೋದು ಗೊತ್ತೇ ಇರಲ್ಲ. ಅದರಲ್ಲಿ ನಮ್ಮ ಪರಿಶ್ರಮ ಅಕಸ್ಮಾತ್ ನಮ್ಮದು ಕ್ಲಿಕ್ ಆಗಲಿಲ್ಲ, ಯಾರೂ ನೋಡಲಿಲ್ಲ ಅಂತಂದರೂ ಕೂಡ ಏನಾಗುತ್ತೆ, ನಮ್ಮ ಪರಿಶ್ರಮ ವೇಸ್ಟು, ನಮ್ಮ ಟೈಮು ವೇಸ್ಟು. ನಾವು ಏನು ಎಲ್ಲ ಕಲ್ತ್ಕೊಂಡು ಮತ್ತು ಈ ಫೀಲ್ಡಿಗೆ ಬಂದಿದ್ವಲ್ಲ, ಈಕೆ ಯೂಟ್ಯೂಬ್ ಚಾನಲ್ ಮಾಡಿದಾಳ ಅಂತ, ಈಕಿದು ಫೇಲ್ ಆಯ್ತಂತ, ಅದು ಕೂಡ ವೇಸ್ಟ್. ಆದರೂ ಬೇರೆ ನಮ್ಮ ಹೆಣ್ಮಕ್ಳಿಗೆ ಫಸ್ಟು ನಮ್ಮ ನಮ್ಮ ಫೇಸು ನಿಮ್ಮ ತೋರ್ಸೋಕ್ಕೆ ಇಷ್ಟ ಇರಲ್ಲ ಫಸ್ಟ್. ಮತ್ತು ಮನೇಲಿ ಏನಂತಾರೋ, ಪಕ್ಕದ ಮನೆಯಲ್ಲಿ ಏನಂತಾರೋ, ಅವ್ರು ಏನಂತಾರೋ, ಇವ್ರು ಏನಂತಾರೋ ಅಂತ ಮನೋಭಾವನೆ ಇಟ್ಕೊಂಡೇ ಬಂದಿರ್ತೀವಿ. ಅದಕ್ಕೆ ಹೆಂಗೋ ಇನ್ನೊಂದು ಫೀಲ್ಡ್ ಇದೆಯಲ್ಲ, ನಮ್ಮ ಫೇಸ್ನ ಚೇಂಜ್ ಮಾಡಿಬಿಟ್ಟು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದರೆ ನಮ್ಮ ವಿಚಾರಗಳನ್ನು ಗೊತ್ತಾ ಗೊತ್ತಾದರೆ ಲೈಕ್ ಮಾಡಲಿ, ಇಲ್ಲಿಲ್ಲ ಅಂದರೂ ಕೂಡ ಏನು ಆದರೆ ಆಗಲಿ, ಆಗಲಿಲ್ದ ಒಂದು ಒಂದು ಪ್ರಯತ್ನ ಮಾಡೋಣ ಅಂಥೇಳಿ ಎಷ್ಟು ಆಸೆಯಿಂದ ಇದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ವಿ. ಅದನ್ನು ನೋಡಿ ಆ ಹೊಸ್ದಾಗಿ ಯಾರು ಬರ್ತಾರೋ ಅವರು, ಹೊಸ್ದಾಗಿ ಯಾರು ಬರ್ತಿದ್ದೀವಿ ಅವ್ರನ್ನೂ ಕೂಡ ಒಂದು ಸ್ವಲ್ಪ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ಸ್ ಮಾಡಿ. ಎಷ್ಟು ಕಷ್ಟ ಇದ್ದರೂ, ಎಷ್ಟೇ ಕೆಲಸ ಇದ್ದರೂ ಕೂಡ ನಮಗೇನೋ ಒಂದು ಮಾಡಬೇಕು ಅನ್ನೋ ಆಸೆ ಇರುತ್ತಲ್ಲ, ಆ ಆಸೆನೇ ನಿಮ್ಮ ಮುಂದೆ ಬರೋಂಗೆ ಮಾಡುತ್ತೆ. ನಿಮ್ಮ ನಮ್ಮ ವಿಚಾರಗಳನ್ನು ನಿಮಗೆ ತಿಳಿಪಡಿಸ್ತೀವಿ. ಅದು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ಸ್ ಮಾಡಿ, ದಯವಿಟ್ಟು ಲೈಕ್ ಮಾಡಿ. ಅದಕ್ಕೆ ನಾವೇನೋ ನಾನಂತೂ ಏನು ಅಂದ್ಕೊಂಡಿನಿ, ಇನ್ನೊಂದು ಸತಿ ಯಾರು ಹಿಂಗೆ ಮನೇಲಿ ಕೂತ್ಕೊಂಡು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ರೆ ಇಷ್ಟು ಬರುತ್ತಾ ಅಷ್ಟು ಬರುತ್ತೆ, ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ಆಸೆಗಳನ್ನು ಬಿಟ್ಟು ನಾವು ಓನ್ ಬಿಸ್ನೆಸ್ಸಿಗೆ ಇಳಿದ್ರೆ ನಾವು ಸಕ್ಸಸ್ ಆಗೋಕ್ಕೂ ತುಂಬ ಚಾನ್ಸಸ್ ಇದೆ ಇರುತ್ತೆ. ನಮ್ಮ ಕೈಯಲ್ಲಿ ನಮ್ಮ ಕೆಲಸ ಇರುತ್ತೆ. ಆಗ ನಮ್ಮ ನಮ್ಮ ಪರಿಶ್ರಮ ತಕ್ಕಂಗೆ ಆವಾಗಲೇ ನಮಗೆ ಅಮೌಂಟ್ ಬಂದುಬಿಡುತ್ತೆ. ಇದು ಯಾವಾಗ ಅಂತ ಗೊತ್ತಿಲ್ಲ, ಹೇಗಂತ ಗೊತ್ತಿಲ್ಲ, ಇದರಲ್ಲಿ ಬರೋಕ್ಕೆ ಹೋಗಬಾರ್ದು, ಬಂದರೆ ಬಿಡೋಕ್ಕೆ ಹೋಗಬಾರ್ದು. ಏನಾಗುತ್ತೋ ಆಗಲಿ ಅಂಥೇಳಿ ಕಂಟಿನ್ಯೂ ಮಾಡಬೇಕಾಗಿರುತ್ತೆ. ಆದಷ್ಟು ಬರೋರು ಇದ್ದಾರಲ್ಲ, ಟೈಮ್ ವೇಸ್ಟ್ ಆಗುತ್ತೆ, ಏನಾಗುತ್ತಿದೆ ಪರಿಣಾಮ ಅನ್ನೋದನ್ನು ತಿಳ್ಕೊಂಡು ಬನ್ನಿ. ಬರ್ತೀರಾ ಕರೆಕ್ಟ್ ಬಂದಮೇಲೆ ನೀವು ಒಂದು ನಾಲ್ಕೈದು ವೀಡಿಯೋ ಮಾಡ್ತೀರ, ಹತ್ತು ಇಪ್ಪತ್ತು ಮೂವತ್ತು ನಲವತ್ತು ಐವತ್ತು ಮಾಡ್ತೀರ. ಆಗೂ ಆಗಲ್ಲ ಅಂದಮೇಲೆ ನಿಮಗೆ ನಿಮ್ಮ ಮನಸ್ಸು ಏನಾಗ್ಬಿಡುತ್ತೆ, ಬೇಡಪ್ಪ ಬೇಡ ಅಂತೇಳಿ ಮತ್ತೆ ನಾವು ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟು ಬಾಯ್ ಹೇಳಿ ಹೋಗ್ಬಿಡ್ತೀವಿ. ಅದೇನೇ ಮಾಡೋದು. ಆಗಲೇ ನಂದು ಅದೇ ಒಂದು ರೀತಿ ಅದೇ ಆಗಿದೆ ಒಂದು ಚಾನಲ್. ಆ ಅದು ಹೆಂಗೆ ಇದು ಆಯಿತೋ ಏನೋ ಗೊತ್ತಿಲ್ಲ. ಆದರೂ ಕೂಡ ಮತ್ತೆ ಯಾರೋ ಈ ಈ ಥರ ಎಂಬತ್ತು ಲಕ್ಷ ದುಡಿದ್ರು, ಅವರಿಗೆ ಮಂತ್ಲಿ ಮಂತ್ಲಿ ಇನ್ಕಮ್ ಐತೆ, ದಿನಕ್ಕೆ ಒಂದು ಲಕ್ಷ ದುಡಿತಾರೆ, ಅದೆಲ್ಲ ನೋಡಿಬಿಟ್ಟು ಮತ್ತೆ ತಲೆ ಕೆಡಿಸ್ಕೊಂಡು ಮತ್ತೆ ಇದು ಈ ಚಾನಲ್ ಕ್ರಿಯೇಟ್ ಮಾಡಿ ಮತ್ತೆ ವಿಚಾರಗಳನ್ನು ತಿಳಿಸೋಣೇನೋ ಅಂತ ಮತ್ತೆ ನಿಮ್ಮ ಮುಂದೆ ಬಂದಿದ್ದೀನಿ. ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ. ಹೊಸ ಯಾರು ಬರ್ತಿದ್ದಾರೆ ಅವರಿಗೆ ಒಂದು ಸ್ವಲ್ಪ ಎಂಕ್ರೇಜ್ ಮಾಡಿ. ಅವ್ರಿಗೂ ಮನೇಲಿರ್ತಾರೆ ಅಂದರೆ ಅವರಿಗೂ ಸಾಕಷ್ಟು ವಿಚಾರಗಳು ಗೊತ್ತಿರುತ್ತೆ, ಅದನ್ನು ನೀವು ತಿಳ್ಕೊಬಹುದು.